ಸರ್ ಪರಮೇಶ್ವರ್ ಸರ್ ಕಾಲ್ ಮಾಡಿದ್ರಿ?
ನಮಸ್ಕಾರ ಹೇಳಿ, ಯಾರು ಮಾತಾಡ್ತಿರೋದು?
ಜೋಸ್ ಲುಕಾಸ್.
ಜೋಸ್ ಆಲುಕಾಸ್ ಅವರು. ತಮ್ಮ ಹೆಸರು?
ರಾಘವೇಂದ್ರ.
ನಮಸ್ಕಾರ, ನಾವು ಮೈಸೂರು ಉದಯವಂತ ಕನ್ನಡಿಗರ ಬಳಗದ ಅಧ್ಯಕ್ಷರು DPK Paramesh ಅಂತ.
ಹಾ.
ಇವತ್ತು ನಮ್ಮ ಮನೆಗೆ ನಿಮ್ದು ಒಂದು ಭಿತ್ತಿ ಪತ್ರ ಬಂದಿದೆ, ಜೋಸ್ ಆಲುಕಾಸ್ ಒಂದು ಭಿತ್ತಿ ಪತ್ರ ತಂದು ಕೊಟ್ಟಿದ್ದಾರೆ ಹುಡುಗರು.
ಹಾ.
ಅದರಲ್ಲಿ ಜೋಸ್ ಆಲುಕಾಸ್ ಅಂತ ಕನ್ನಡ ಕೆಳಗಿದೆ, ಆಂಗ್ಲ ಭಾಷೆ ಮೇಲಿದೆ.
ಹಾ.
ನೀವು ಸಾಂಸ್ಕೃತಿಕ ನಗರದಲ್ಲಿದ್ದೀರಿ, ಅರಮನೆಗಳ ನಗರದಲ್ಲಿದ್ದೀರಿ, ರಾಜಮನೆತನದ ನಗರದಲ್ಲಿದ್ದೀರಿ.
ಹ್ಮ್.
ನೀವು ಇಂಥ ದೊಡ್ಡ ಉದ್ದಿಮೆದಾರರು, ನೀವೇ ಈ ರೀತಿ ಕನ್ನಡವನ್ನ ಕಡೆಗಣಿಸಿದ್ರೆ?
ನಾವು ಇಲ್ಲ, ನಮಗೆ ನೋಟಿಸ್ ಮಾಡಿದಾಗೆ ನಾವು ಅದನ್ನ ಮಾಡಿದೀವಿ.
ಹ್ಮ್
ಕಾರ್ಪೊರೇಷನ್ ನೋಟಿಸ್ ಮಾಡಿದ್ರು, ಅದನ್ನೇ ನಾವು ಆಲ್ಟರ್ನೇಟ್ ಎಲ್ಲ ಚೇಂಜ್ ಮಾಡಿದೀವಿ.
ಮೈಸೂರು ಮಹಾನಗರ ಪಾಲಿಕೆಯವರು ನಿಮ್ಗೆ ಶೇಕಡ ಎಪ್ಪತ್ತು ಭಾಗ ಕನ್ನಡ ಮೇಲಿರ್ಬೇಕು ಅಂತ ನಿಮ್ಗೆ ಆಜ್ಞೆ ಮಾಡಿರೋದವ್ರು.
ಹಾ.
ನೀವಿಲ್ಲಿ ಆಂಗ್ಲ ಭಾಷೆನೇ ಮೇಲೆ ಹಾಕಿದ್ರಲ್ಲ, ಕನ್ನಡ ಕೆಳಗೆ ಹಾಕಿದಿರಲ್ಲ.
ಎಲ್ಲಿ? ಹಾ.
ಇಲ್ಲೊಂದು ಭಿತ್ತಿ ಪತ್ರ ಹಂಚಿದರೆ ಮನ್ ಮನೆಗೆ, ಜಾಹೀರಾತು ಪತ್ರ.
ಹಾ.
ಇವತ್ತು ನಿಮ್ಮ ಹುಡುಗರು ನಮ್ಮ ಮನೆಗೆ ತಂದು ಹಾಕ್ಬಿಟ್ಟು ಹೋಗಿದ್ದಾರೆ.
ಹಾ.
ನಾನು ಅದನ್ನ ನೋಡಿ ನಿಮ್ಗೆ ಕರೆ ಮಾಡ್ತಾ ಇರೋದು.
ಇಲ್ಲ, ಭಿತ್ತಿ ಪತ್ರದಿಂದ ನೀವು ಲೆಕ್ಕ ಹಾಕೋಬೇಡಿ. ನಾವು ಬೇರೆ ಪಬ್ಲಿಕ್ ಯಾವಾಗಲೂ ಕಾಣುವಂತದನ್ನ ನಾವು ಹಾಗೆ ಮಾಡಿದೀವಿ.
ನೀವು ಇಲ್ಲೇ ಸಂಗೊಳ್ಳಿ ರಾಯಣ್ಣ ವೃತ್ತ ಗೊತ್ತಾ, ಜಾಕಿ ಕ್ವಾರ್ಟರ್ಸ್,
ಹಾ.
ಅಲ್ಲೇನ್ ಮಾಡಿದ್ರಿ? ಆಂಗ್ಲ ಭಾಷೆ ಫಸ್ಟ್ ಹಾಕಿದ್ರಿ, ಕನ್ನಡವನ್ನ ಮಧ್ಯದಲ್ಲಿ ಹಾಕಿದ್ರಿ, ಮತ್ತೆ ಆಂಗ್ಲ ಭಾಷೆನ ಕಡೆಯಲ್ಲಿ ಹಾಕಿದ್ರಿ.
ಎಲ್ಲಿ? ಸಂಗೊಳ್ಳಿ ರಾಯಣ್ಣ.
ಮೊದ್ಲೊಂದ್ಸಲಿ ನಾವು ಗಲಾಟೆ ಮಾಡಿ ಅದು ತೆರವುಗೊಳಿಸಿದ್ವಿ.
ಹಾ.
ಮತ್ತೆ ನೀವು ಅದೇ ಕೆಲಸ ಮಾಡಿದ್ರಿ. ಎಲ್ಲಿ ನೀವು ಕನ್ನಡವನ್ನ ಸ್ವೀಕರಿಸ್ತಾ ಇದ್ರಿ
ಅಲ್ಲಿ ಇಲ್ವಲ್ಲ, ನೋಡ್ತೇನೆ ನಾನು ಈಗ.
ಹೇಳಿ?
ನಾನು ಮನೇಲಿದ್ದೇನೆ ಜ್ವರಾಗಿ, ನಾನು ಹೋಗಿ ನಿಮ್ಗೆ ಹೇಳ್ದಂಗೆ ಇದೆಯಾ ಅಂತ ನೋಡ್ತೇನೆ.
ನಾವು ಮೈಸೂರು ಮಹಾನಗರ ಪಾಲಿಕೆಗೆ ಮೊದ್ಲೊಂದ್ಸರಿ ಗಲಾಟೆ ಮಾಡಿ ಅವ್ರಿಗೆ ಚೀಮಾರಿ ಹಾಕಿ ನಿಮ್ಗೆ ಫೋನ್ ಮಾಡಿ ತೆರವುಗೊಳಿಸಿದಾರೆ.
ಹಾ.
ಇವಾಗ್ಲೂ ಅದೇ ಕೆಲಸ ಮಾಡಿದ್ರಿ ನೀವು.
ಹಾ.
ಹಣ ನೀವು ಹಣ ದುಪ್ಪಟ್ಟು ಮಾಡಕ್ಕೆ ನಿಮ್ಮ ವಹಿವಾಟು ವ್ಯಾಪಾರ ಚುರುಕುಗೊಳಿಸೋದಕ್ಕೆ ಕನ್ನಡವನ್ನ ಕಡೆಗಣಿಸೋದು ಎಷ್ಟು ಸರಿ?
ಇಲ್ಲ, ಓಕೆ, ಸರಿ ಸರಿ.
ಹೆಸರು ಬೇರೆ ರಾಘವೇಂದ್ರ ಅಂತ ಹೆಸರು ಇಟ್ಕೊಂಡಿದ್ರಿ ಇದೆ ಅದ್ರಲ್ಲಿ ನಮ್ಮ ರಾಘವೇಂದ್ರ ರಾಯರ ಹೆಸರೇ ಅಡಗಿಸಿ ಅಡಗಿಸ್ಕೊಂಡಿದ್ರಿ ನೀವು.
ಹಾ, ಹೌದು ಹೌದು, ನಿಮ್ದು
ಈ ಮಟ್ಟಕ್ಕಿದ್ದು ನೀವು ಕನ್ನಡವನ್ನ ಕಡೆಗಣಿಸೋದು, ಭಿತ್ತಿ ಪತ್ರ ಆಗ್ಲಿ ಯಾವುದೇ ಒಂದು ಪತ್ರ ಆಗ್ಲಿ ಕನ್ನಡವನ್ನ ಕಡೆಗಣಿಸದೆ ನಿಮ್ಮ ವಹಿವಾಟನ್ನ ನೀವು ಮಾಡ್ಬೇಕು ಸಾಂಸ್ಕೃತಿಕ ನಗರದಲ್ಲಿ. ನೀವು
ಹಾ ಹ್ಮ್
ನೀವು ಕನ್ನಡವನ್ನ ಕಡೆಗಣಿಸಿ ಆಂಗ್ಲ ಭಾಷೆಯಲ್ಲಿ ಮೇಲೆ ಆಂಗ್ಲ ಭಾಷೆಗೆ ಮಹತ್ವ ಕೊಟ್ಟು ಕನ್ನಡವನ್ನ ಕೆಳಗ ಹಾಕಿ ನೀವು ಭಿತ್ತಿ ಪತ್ರ ಮಾಡಿ ಜಾಹೀರಾತು ಮಾಡಿ ಪ್ರಚಾರ ಮಾಡಿ ವ್ಯಾಪಾರ ಮಾಡೋದ್ರಲ್ಲಿ ಏನಿದೆ ಅಂತ ಒಂದು ಮಜಾ?
ಹ್ಮ್ ಹ್ಮ್ ಖಂಡಿತ ಖಂಡಿತ ಸರಿ.
ಹೇಳಿ ನೀವು. ಈ ಈ ನೆಲಕ್ಕೆ ಈ ನೆಲಕ್ಕೆ ಈ ಸಾಂಸ್ಕೃತಿಕ ನಗರಕ್ಕೆ, ಈ ನಾಡ ನಾ ಇದು ರಾಜ ಮಹಾರಾಜರು ಆಳದಂತ ಈ ಪವಿತ್ರವಾದಂತ ನಗರಕ್ಕೆ, ಒಂದು ಸಾಂಸ್ಕೃತಿಕ ನಗರಕ್ಕೆ ಧಕ್ಕೆ ಆಗದೆ ರೀತಿಲಿ ಅಲ್ಲಿಗೆ ಗೌರವ ಕೊಟ್ಟು ಮೊದಲನೇ ಸ್ಥಾನ ಕನ್ನಡಕ್ಕೆ ಕೊಟ್ಟು ಆಮೇಲೆ ನೀವು ಇತರೆ ಭಾಷೆಗಳ ನೀವು ಸ್ಥಾನ ಕೊಡ್ಬೇಕು.
ಹ್ಮ್ ಓಕೆ ಓಕೆ ಸರಿ ಸರಿ.
ಈ ರೀತಿ ಮಾಡಿದ್ರೆ ನಮ್ಗೆ ತುಂಬಾ ಬೇಸರ ಆಗುತ್ತೆ. ಆಮೇಲೆ ನಾವು ಕಪ್ಪು ಬಣ್ಣ ಹಚ್ತೀವಿ.
ಇಲ್ಲ ಇಲ್ಲ, ನಾವು ಅದಕ್ಕೆ ಕಾರ್ಯವನ್ನು ಕ- ಕ್ರಮ ತಗೊಳ್ತೀವಿ. ನಾನು ಈಗ ನಾನು
ಎಷ್ಟು ದಿನದಲ್ಲಿ ಇದನ್ನ ಮತ್ತೆ ಈ ತರ ಭಿತ್ತಿ ಪತ್ರ ಎಲ್ಲೇ ನೋಡಿದ್ರು ನಾನು ಕನ್ನಡ ಮೇಲೆ ಇರ್ಬೇಕು.
ಹಾ ಖಂಡಿತ.
ಯಾವ್ದೇ ಆಗ್ಲಿ, ನಮ್ ತಾಯಿ, ನಾವು ಬಡವರಾಗ್ಬಿಟ್ರು ತಾಯಿ ಪ್ರೀಸಲ್ವಾ?
ಹಾ
ದೊಡ್ಡ ಶ್ರೀಮಂತರು ಮಾತ್ರನ ತಾಯಿ ಪ್ರೀಸೋದು?
ಹೌದೌದು ಹೌದು ಖಂಡಿತ.
ಎಲ್ಲಾರ್ಗು ತಾಯಿ ತಾಯಿನೇ ಅಲ್ವೇ?
ಹೌದು ಖಂಡಿತ.
ಆಂಗ್ಲ ಭಾಷೆ ಯಾರೋ ಅಲಾಲ್ ಕೋರರು ಬಿಟ್ಬಿಟ್ಟು ಹೋಗಿರೋ ಭಾಷೆ ಆಂಗ್ಲ ಭಾಷೆ.
ಹೌದೌದು.
ನಮ್ಮ ಕಾಟ ತಡಿಲಾರ್ದೆ ಬಿಟ್ಬಿಟ್ಟು ಹೋಗಿರ್ತಕ್ಕಂಥ ಭಾಷೆನ ಇವತ್ತು ನಾವು ಮಹತ್ವ ಕೊಡ್ತೀವಿ ಅಂದ್ರೆ ನಮಗಿಂತ ಮುಟ್ಟಾಳರು, ನಮಗಿಂತ ಅವಿವೇಕಿಗಳು, ನಮಗಿಂತ ದೇಶದ್ರೋಹಿಗಳು, ನಮಗಿಂತ ಕನ್ನಡ ವಿರೋಧಿಗಳು ಇನ್ಯಾರು ಇಲ್ಲ ಅಂತ ನನ್ನ ಭಾವನೆ.
ಹಾ
ಅತಿ ಶೀಘ್ರದಲ್ಲಿ ಆ ಇರೋ ಜಾಹೀರಾತು ಫಲಕವನ್ನು ತೆರವುಗೊಳಿಸಿ ಅಲ್ಲಿ ಏನು ಆ ಬೃಹತ್ ಆಕಾರದ ಜಾಹೀರಾತು ಕಮಾನ್ಗೆ ಹಾಕೊಂಡಿದ್ರಿ ಮೇಲ್ಗಡೆ ಇದಕ್ಕೆ ಸಂಗೊಳ್ಳಿ ರಾಯಣ್ಣ ವೃತ್ತ ಕುರುಬರಳ್ಳಿ ಸರ್ಕಲ್ ಅಲ್ಲಿ.
ಹಾ ಹಾ ಹಾ
ಅದಕ್ಕೋಸ್ಕರ ನೀವು ಇನ್ನು ಮುಂದೆ ಕನ್ನಡಕ್ಕೆ ಹೆಚ್ಚು ಮಹತ್ವ ಕೊಡಿ.
ಹಾ ಹಾ ಇಲ್ಲ, ಖಂಡಿತ. ಸರಿ.
ಮಾಲೀಕರು ಕೇರಳದವರು ಅಂತ ಹೇಳಿದ್ರು.
ಹಾ
ಆ ಕೇರಳದಲ್ಲಿ ಕನ್ನಡನ ಮೊದ್ಲು ಹಾಕಿರ್ತಾರ? ನಿಮ್ ಕೇರಳದಲ್ಲಿ ಕನ್ನಡ ಮೇಲೆ ಹಾಕ್ಬಿಟ್ಟು ಕೇರಳದಲ್ಲಿ ಇರ್ತಕ್ಕಂಥ ಭಾಷೆನ ಕೆಳಗಡೆ ಹಾಕ್ತಾರೆ, ಅಲ್ಲಿ ಕೇರಳದವ್ರು ಬಿಡ್ತಾರ
ಹ್ಮ್. ಇಲ್ಲ, ಅದು ಯಾವ ರಾಜ್ಯದಲ್ಲಿ ಅವರ ಅವರವರ ರಾಜ್ಯದಲ್ಲಿ ಅವರು ಮಾಡ್ತಾರೆ.
ಹೇಳಿ ನೀವೇ? ಅದಕ್ಕೆ ನಾವು ಹೇಳಕ್ಕಾಗಲ್ಲ. ಇದು ಒಂಥರ ತಾಯಿ ಎದೆ ಹಾಲಿದ್ದಂಗೆ ಮೈಸೂರು ಇದು ಕರ್ನಾಟಕಕ್ಕೆ.
ಹೌದು ಖಂಡಿತ.
ಅಂತ ಎದೆ ಹಾಲ್ಗೆ ನೀವು ವಿಷ ಬೆರೆಸ್ದಂಗ ಆಗುತ್ತೆ ಈ ಕನ್ನಡವನ್ನ ಕಡೆಗಣಿಸಿದ್ರೆ.
ಇಲ್ಲ ಇಲ್ಲ, ನಾನು ಅದನ್ನ ಕ್ರಮ ತಗೊಳ್ತೇನೆ.
ದಯಮಾಡಿ ಈ ಕೂಡಲೇ ಅದಕ್ಕೆ ಸಂಬಂಧಪಟ್ಟಂಗೆ ಮುಂಜಾಗ್ರತೆ ವಹಿಸ್ಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ನಿಮ್ಗೆ ಒತ್ತಾಯ ಮಾಡ್ತೇವೆ, ಮನವಿ ಮಾಡ್ತೇವೆ.
ಪರಮೇಶ್ವರ್ ನನ್ನ ಖಂಡಿತ ಹೇಳ್ತೇನೆ, ಅದನ್ನ ಕ್ರಮ ತಗೊಳ್ತೇನೆ.
ಹ್ಮ್ ನಮ್ಗೆ ಆ ಜಾಹೀರಾತು ಫಲಕಗಳ ನೀವು ಏನು ಬದಲಾವಣೆ ಮಾಡ್ತೀರಿ ಅದರದ್ದು ನಮ್ಗೆ ಒಂದು ವಿಡಿಯೋ ಅಥವಾ ಛಾಯಾಚಿತ್ರಗಳನ್ನ ತೆಗೆದು ನಾವು ಇದೇ ನಂಬರ್ಗೆ ನಂಬರ್ ಸೇವ್ ಮಾಡ್ಕೊಳ್ಳಿ, ನಂಬರ್ನ ವಾಟ್ಸಪ್ಗೆ ಕಳ್ಸ್ಕೊಡಿ ನಮ್ಗೆ.
ಹಾ ವಾಟ್ಸಪ್ಪಿಗೆ ಕಳಿಸ್ತೇನೆ. ವಾಟ್ಸಪ್ ಕಳಿಸ್ ಖಂಡಿತ.
ಆಯ್ತು, ಧನ್ಯವಾದಗಳು, ನಮಸ್ಕಾರ.
ಓಕೆ, ನಮಸ್ಕಾರ.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಬಟನ್ ಮಾತ್ರ ಮರಿಬೇಡಿ.